ಜನರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಸದಾ ಮುಂದಿರಬೇಕು. ಜನರ ಯಾವುದೇ ಕೆಲಸ ಆಗಬೇಕಾದರೆ ಅವರನ್ನು ಕಾಯಿಸದೆ ಸತಾಯಿಸದೆ ತಕ್ಷಣ ಕ್ರಮಕೈಗೊಳ್ಳಬೇಕು ಎಂದು ರಾಜ್ಯದ ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಕೆ.ಎನ್.ಫಣೀಂದ್ರ ಅವರು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಶನಿವಾರ ಕಾರವಾರದ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಸಾರ್ವಜನಿಕರ ಕುಂದು ಕೊರತೆಗಳ ಅಹವಾಲು ಸ್ವೀಕಾರ ಮತ್ತು ವಿಚಾರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕ ಕೆಲಸಗಳಲ್ಲಿ ಕರ್ತವ್ಯ ಲೋಪ ಮತ್ತು ದುರ್ನಡತೆ ತೋರಿದಲ್ಲಿ ಅಂತವರ ವಿರುದ್ಧ ಲೋಕಾಯುಕ್ತ ಸಂಸ್ಥೆಯು ಅತ್ಯಂತ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಸರ್ಕಾರಿ ಕಚೇರಿಗಳಿಗೆ ಸಲ್ಲಿಸಿದಾಗ ಅವುಗಳಿಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸಬೇಕು. ತಮ್ಮ ಕಚೇರಿ ವ್ಯಾಪ್ತಿಗೆ ಒಳಪಡದ ಅರ್ಜಿಯಾಗಿದ್ದಲ್ಲಿ ಅದನ್ನು ಸಂಬಂಧಪಟ್ಟ ಇಲಾಖೆಗೆ ವರ್ಗಾಯಿಸಿ ಈ ಬಗ್ಗೆ ಅರ್ಜಿದಾರರಿಗೆ ಸೂಕ್ತ ಹಿಂಬರಹ ನೀಡಬೇಕು. ಕಾನೂನು ವ್ಯಾಪ್ತಿಯಲ್ಲಿ ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದರು. ಸರ್ಕಾರಿ ನೌಕರರು ಭ್ರಷ್ಟಾಚಾರದಲ್ಲಿ ತೊಡಗಿಕೊಳ್ಳುವುದು, ಸ್ವಜನ ಪಕ್ಷಪಾತ, ದುರ್ನಡತೆ, ಅಶಿಸ್ತು, ಕಳಪೆ ಕಾಮಗಾರಿಗಳು ಮತ್ತು ದುರುದ್ದೇಶ ಪೀಡಿತ ಕರ್ತವ್ಯ ಲೋಪದಲ್ಲಿ ತೊಡಗಿದ್ದಲ್ಲಿ ಅಂತವರ ವಿರುದ್ಧ ಲೋಕಾಯುಕ್ತ ಕಾಯ್ದೆಯಡಿಯಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಕಷ್ಟ ನೋಡ್ಬೇಕಾಗಿರೋರು ಯಾರು? ನೀವು ನೋಡ್ಬೇಕು. ಸೊ ನನ್ನ ಸರ್ಕಾರ ನನ್ನ ಕಷ್ಟ ನೋಡಲಿಲ್ಲ ಅಂತಂದರೆ ನಾನು ಅವನ ಕಷ್ಟನೂ ನೋಡಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಆದರೆ ಇದ್ದಿದ್ರಲ್ಲಿ ಸಮಯೋಚಿತವಾಗಿ, ಸಂದರ್ಭೋಚಿತವಾಗಿ, ಅಂದರೆ ಕಾರಣ ಇಲ್ಲದಿರ ವಿನಾಕಾರಣ ತೊಂದರೆ ಕೊಡಬಾರ್ದು, ವಿನಾ ಮಾಡಬಾರ್ದು. ಸೊ ಆ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರ ಈ ಲೋಕಾಯುಕ್ತ ಸಂಸ್ಥೆ ಆ ಸಾರ್ವಜನಿಕರ ಒಂದು ಸಮಸ್ಯೆಗಳನ್ನು ಪರಿಹಾರ. ಇನ್ನು ನಾವು ಈ ಅರ್ಜಿ ವಿಲೇವಾರಿಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಯಾವುದೇ ಒಂದು ಅರ್ಜಿ ಕೊಟ್ಟರೂ ಕೂಡ ಫಸ್ಟು ಆ ಅರ್ಜಿ ಮೇಲೆ ನೀವು ಏನು ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು ನೀವು ಪರಿಶೀಲನೆ ಮಾಡಬೇಕು. ಏನು ಕ್ರಮ ತಗೋಬೇಕು, ಇದು ನನ್ನಿಂದ ನನ್ನ ಇಲಾಖೆಯಿಂದ ಆಗ್ತಕ್ಕಂಥ ಕೆಲಸನ ಅಥವಾ ಬೇರೆ ಇಲಾಖೆಯಿಂದ ಆಗ್ತಕ್ಕಂಥ ಕೆಲಸನ ಪರಿಶೀಲನೆ ಮಾಡಬೇಕು. ನಿಮ್ಮ ಇಲಾಖೆಯಿಂದ ಆಗದೇ ಇರತಕ್ಕಂಥ ಕೆಲಸವನ್ನು ನೀವು ಎಷ್ಟು ವರ್ಷ ಅರ್ಜಿ ನಿಮ್ಮ ಹತ್ರ ಇಟ್ಕೊಂಡಿದ್ರೂ ಕೂಡ ಅದು ವ್ಯರ್ಥ. ಸೊ ಅಂಥ ಸಂದರ್ಭಗಳಲ್ಲಿ ಅಟ್ಲೀಸ್ಟ್ ಕನಿಷ್ಠ ಅವನಿಗೆ ಅವನ ಸಮಸ್ಯೆಗೆ ಪರಿಹಾರ ಎಲ್ಲಿದೆ ಅಂತಂದು ನಿಮಗೆ ಗೊತ್ತಾದರೆ ಯಾವ ಇಲಾಖೆಗೆ ಅವನು ಅರ್ಜಿ ಕೊಡಬೇಕು, ಆ ಇಲಾಖೆಗೆ ಈ ಅರ್ಜಿಯನ್ನು ಒಂದು ವೇಳೆ ನೀವೇ ರವಾನಿಸೋದ್ರ ಮುಖಾಂತರವಾಗಿ ಅವನ ಸಮಸ್ಯೆಯನ್ನು ಒಂದು ಪರಿಹಾರ ಮಾಡೋ ನಿಟ್ಟಿನಲ್ಲಿ ನೀವು ಒಂದು ಹೆಜ್ಜೆಯನ್ನು ಇಡಬಹುದು. ಅಥವಾ ಅವನಿಗೆ ಒಂದು ಹಿಂಬರಹವನ್ನು ನೀವು ನೀಡಿ, ನಮ್ಮ ವ್ಯಾಪ್ತಿಗೆ ಇದು ಬರೋದಿಲ್ಲ, ಇಂಥ ಇಲಾಖೆಯಿಂದ ನೀನು ಮಾಡಿಸ್ಕೋಬೋದು ಅಂತೇಳಿ ಅವನಿಗೊಂದು ಹಿಂಬರಹವನ್ನು ಕೊಟ್ಟರೆ ಅವನು ಆ ಇದಕ್ಕೆ ಇದಕ್ಕೆ ಹೋಗಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಎರಡೂ ಮಾಡಿದರೆ ವರ್ಷಾನುಗಟ್ಟಲೆ ಅರ್ಜಿಯನ್ನು ನಿಮ್ಮಲ್ಲಿ ಇಟ್ಕೊಂಡು ಒಂದು ಎರಡು ಮೂರು ವರ್ಷ ಆದಮೇಲೆ ಹಿಂಬರಹ ಕೊಡೋದು, ಇದು ಎಷ್ಟರ ಮಟ್ಟಿಗೆ ಸಾಧುವಾಗ್ತದೆ? ಯಾವುದೇ ಅರ್ಜಿ ಆಗ್ಬೋದು ನಾನು ಹೇಳೋದು. ಆಮೇಲೆ ಸಂದರ್ಭೋಚಿತವಾಗಿ ಆ ಕೆಲಸವನ್ನು ಮಾಡದಿದ್ರೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು ಇವತ್ತಿನ ದಿವಸ.
Canara Plus News, Karwar.